ಹಾಯ್ ಹಲೋ ಫ್ರೆಂಡ್ಸ್, RV ವ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ. ಭಾರತದ ಪ್ರಧಾನಿಗಳು ಪ್ರಧಾನಮಂತ್ರಿ ಕಾರ್ಯಾಲಯವನ್ನ ಪ್ರೈಮ್ ಮಿನಿಸ್ಟರ್ಸ್ ಆಫೀಸ್ ಅಂತ ಹೇಳಿ ನಾವು ಕರಿತೀವಲ್ವಾ? ಇದು 1947ರಿಂದ ಒಂದೇ ಕಟ್ಟಡದಲ್ಲಿ ತನ್ನ ಕಾರ್ಯವನ್ನ ನಿರ್ವಹಿಸ್ತಾ ಇತ್ತು. ಆದ್ರೆ ಈಗ ಜಗತ್ತು ಬದಲಾದಂತೆ, ಆಡಳಿತದ ವೈಖರಿಯು ಬದಲಾದಂತೆ ಆಡಳಿತ ನಡೆಸುವ ಕಟ್ಟಡವು ಬದಲಾಗಬೇಕಲ್ವಾ? ಹಾಗೆಯೇ ನಾವು ಮೊದಲು PMO ಎಂದೇ ಕರೆಯುತ್ತಿದ್ದೆವು, ಪ್ರೈಮ್ ಮಿನಿಸ್ಟರ್ ಆಫೀಸ್ ಅಂತ ಹೇಳಿನೇ ಕರೀತಾ ಇದ್ವು. ಈಗ PMOಗೆ ಹೊಸ ಹೆಸರು ಬಂದಿದೆಯಂತೆ. ಅದು ಯಾವುದೆಂದು ನಿಮ್ಗೇನಾದ್ರೂ ಗೊತ್ತಿದ್ಯಾ? ಸೌತ್ ಬ್ಲಾಕ್ ನಿಂದ PMO shift ಆಗುತ್ತಿರುವುದರ ಬಗ್ಗೆ ಏನಾದ್ರೂ ನಿಮ್ಗೆ ಗೊತ್ತಿದ್ಯಾ? ಇದು ಯಾವ ಪ್ರಾಜೆಕ್ಟ್ ಅಡಿಯಲ್ಲಿ ನಿರ್ಮಾಣವಾಗಿದೆ ಎಂಬುದನ್ನೆಲ್ಲ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. PMO ಅಂದ್ರೆ ಏನು? ನಾರ್ಮಲ್ ಆಗಿ ಪ್ರೈಮ್ ಮಿನಿಸ್ಟರ್ ಆಫೀಸ್ ಅಂತ ಹೇಳಿ ಕರಿತೀವಿ. ಇದು ನೇರವಾಗಿ ಪ್ರಧಾನಿಗೆ ಸಹಾಯ ಮಾಡತಕ್ಕಂತಹ ಅತ್ಯಂತ ಪ್ರಭಾವಶಾಲಿಯಾಗಿರ್ತಕ್ಕಂತಹ ಒಂದು ಘಟಕ. ಏನೇನ್ ಕಾರ್ಯಗಳನ್ನ ಇದು ಮಾಡ್ತಾ ಹೋಗ್ತದೆ ಅಥವಾ ಎಂತಹ ಸಹಾಯವನ್ನ ಪ್ರಧಾನಿಯವರಿಗೆ ಮಾಡ್ತದೆ ಅಂತ ಹೇಳಿದ್ರೆ, ಫಸ್ಟ್ ಅಂಡ್ ಫಾರ್ಮೋಸ್ಟ್ ಪ್ರಧಾನಿಯವರಿಗೆ ನೀತಿಗಳಲ್ಲಿ ಸಲಹೆಯನ್ನ ಇದು ನೀಡ್ತಾ ಹೋಗತ್ತೆ. ಅದಾದ ನಂತರ ಎಲ್ಲಾ ಸಚಿವಾಲಯಗಳೊಂದಿಗೆ ಸಂಯೋಜನೆಯನ್ನ ಸಾಧಿಸ್ತಾ ಹೋಗತ್ತೆ. ಮತ್ತೆ ಭಾರತೀಯ ಸಚಿವಾಲಯದಲ್ಲೇ ತುಂಬಾ ಮುಖ್ಯವಾಗಿರ್ತಕ್ಕಂತಹ ವಿದೇಶಾಂಗ ಸಚಿವಾಲಯವಾಗ್ಲಿ, ರಕ್ಷಣಾ ಆಗ್ಲಿ, ಭದ್ರತೆ ಆಗ್ಲಿ, ಇಂತಹ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರಧಾನಿಯವರಿಗೆ ಸಲಹೆಯನ್ನ ನೀಡುತ್ತದೆ. ಅದರಲ್ಲೂ ಮುಖ್ಯವಾಗಿ ಪ್ರಧಾನಿಯವರ ಡೇ ಟು ಡೇ ದಿನಚರಿಗಳು ಏನೇನಿರ್ತವೆ ಅನ್ನೋದನ್ನು ಕೂಡ ಇದು ನೋಡ್ಕೊಳ್ತಾ ಹೋಗತ್ತೆ. ಹಾಗೆ ನಮ್ಮ ನಿಮ್ಮಂತಹ ಸಾಮಾನ್ಯ ಜನರ ಮನವಿಗಳನ್ನು ಕೂಡ ಇದು ಪರಿಶೀಲನೆ ಮಾಡ್ತಾ ಹೋಗ್ತದೆ. ಇದ್ರ ಜೊತೆಗೆ ಇನ್ನೂ ಅನೇಕ ಹಲವಾರು ವಿಷಯಗಳನ್ನೊಳಗೊಂಡು ಇದು ಕಾರ್ಯವನ್ನ ನಿರ್ವಹಿಸ್ತಾ ಹೋಗತ್ತೆ. ಹಾಗಾದ್ರೆ ಒಟ್ಟಾಗಿ ಇದನ್ನ ಸರಳವಾಗಿ ಹೇಳ್ತೀವಿ ಅಂತ ಹೇಳಿದ್ರೆ, PMO, prime minister office, Bharat ಆಡಳಿತ ವ್ಯವಸ್ಥೆಯ ಬ್ರೈನ್ ಅಂಡ್ ಕಂಟ್ರೋಲ್ ಸೆಂಟರ್ ಅಂತ ಹೇಳಿನೇ ಕರಿಬಹುದು. ಹಾಗಾದ್ರೆ ಈ PMOಗೆ ಹೊಸ ಹೆಸರು ಏನನ್ನ ನೀಡಿದ್ದಾರೆ ಅಂತ ಹೇಳಿ ಒಂದು ಕ್ವಶನ್ ಬರುತ್ತೆ. ಆ ಒಂದು ಪ್ರಶ್ನೆಗೆ ಉತ್ತರ ಏನು ಅಂತ ಹೇಳಿದ್ರೆ, ಸೇವಾ ತೀರ್ಥ ಅಂತ ಒಂದು ಹೊಸ ಹೆಸರನ್ನ ಕೊಟ್ಟಿದ್ದಾರೆ. ಇಲ್ಲಿ ಸೇವಾ ತೀರ್ಥ, ಸೇವಾ ಅಂದ್ರೆ ಸೇವೆ, ತೀರ್ಥ ಅಂದ್ರೆ ಪವಿತ್ರ ಸ್ಥಳ. ಇದನ್ನ ಒಟ್ಟಾಗಿ ಹೇಳ್ತೀವಿ ಅಂತ ಹೇಳಿದ್ರೆ, ಆಡಳಿತದ ಕೇಂದ್ರವೇ ಜನಸೇವೆಯ ತೀರ್ಥಕ್ಷೇತ್ರವಾಗಬೇಕು ಎಂಬುದರ ಅರ್ಥವನ್ನ ಇದು ಒಳಗೊಳ್ತಾ ಹೋಗತ್ತೆ. ಇದರ ಮೂಲಕವಾಗಿ ನಮಗೆ ಏನನ್ನ ಇದು ತೋರ್ಪಡಿಸ್ತಾ ಹೋಗತ್ತೆ ಅಂತ ಹೇಳಿದ್ರೆ, government exist to serve, not to rule ಅನ್ನೋದನ್ನ ತೋರಿಸ್ತಾ ಹೋಗತ್ತೆ. ಹಾಗಾದ್ರೆ ಸೇವಾ ತೀರ್ಥದಿಂದ ಉಪಯೋಗ ಏನು, ಅಥವಾ ಹೊಸ ಕಟ್ಟಡಕ್ಕೆ ಇದನ್ನ ಶಿಫ್ಟ್ ಮಾಡ್ತಿರ್ತಕ್ಕಂಥದ್ರಿಂದ ಇಲ್ಲಿಂದ ಏನು ಉಪಯೋಗ ಆಗತ್ತೆ ಅನ್ನೋದೆಲ್ಲವನ್ನ ಇವಾಗ ನೋಡ್ತಾ ಹೋಗೋಣ. ಇಲ್ಲಿ ಏನು ಉಪಯೋಗ ಇದೆ? ಪ್ರಧಾನಮಂತ್ರಿಗಳಿಗೆ ಸಚಿವಾಲಯಗಳೊಂದಿಗೆ ನೇರವಾಗಿರ್ತಕ್ಕಂತಹ ಸಂಪರ್ಕವನ್ನ ಸುಲಭಗೊಳಿಸ್ಬಿಡುತ್ತೆ. ತುರ್ತಾಗಿರ್ತಕ್ಕಂತಹ ಕೆಲವೊಂದು ನಿರ್ಧಾರಗಳನ್ನ ವೇಗವಾಗಿ ತೆಗೆದುಕೋಬೇಕಾಗತ್ತೆ. ಅಂತಹ ಸಂದರ್ಭದಲ್ಲೂ ಇದು ಯೂಸ್ ಆಗತ್ತೆ. ನ್ಯಾಷನಲ್ ಸೆಕ್ಯೂರಿಟಿ ಕೋಆರ್ಡಿನೇಷನ್ ನ ಸುಧಾರಣೆ ಮಾಡೋದಕ್ಕೋಸ್ಕರ, ಗವರ್ನೆನ್ಸ್ ಎಫಿಷಿಯನ್ಸಿ ಹೆಚ್ಚಾಗ್ತಾ ಹೋಗುತ್ತೆ. ಇದು ಭಾರತವನ್ನ, ಅಂದ್ರೆ ಈ ಒಂದು ಸೇವಾ ತೀರ್ಥ ಅಂತಕ್ಕಂಥದ್ದು ಭಾರತವನ್ನ ಸಿಟಿಸನ್ ಸೆಂಟ್ರಿಕ್ ಗವರ್ನೆನ್ಸ್ ಕಡೆಗೆ ಆಡಳಿತವನ್ನ ಕೊಂಡೊಯ್ತಕ್ಕಂತ ಒಂದು ಹೆಜ್ಜೆಯಾಗಿಯೂ ಕೂಡ ನಾವು ನೋಡೋದಕ್ಕೆ ಸಾಧ್ಯ ಆಗತ್ತೆ. ಈ ಸೇವಾ ತೀರ್ಥವನ್ನ ನಾವು ಎಕ್ಸಿಕ್ಯೂಟಿವ್ ಎನ್ಕ್ಲೇವ್ ಅಂತ ಹೇಳಿ ಕರಿತೀವಿ. ಈ ಸೇವಾ ತೀರ್ಥದ ಒಳಗಡೆ ಕೆಲವೊಂದು ಕಟ್ಟಡಗಳು ಬರ್ತವೆ, ಅದೇ ಎಕ್ಸಿಕ್ಯೂಟಿವ್ ಎನ್ಕ್ಲೇವ್ ಅಂತ ಹೇಳದ್ನಲ್ವಾ. ಹಾಗಾದ್ರೆ ಯಾವ ಯಾವ ಕಟ್ಟಡಗಳು ಈ ಸೇವಾ ತೀರ್ಥದ ಒಳಗಡೆ ಬರ್ತವೆ ಅಂತ ಹೇಳಿದ್ರೆ, ಮೊದಲನೇಗೆ Prime Minister Office, Cabinet Secretariat, National Security Council Secretariat, Additional Secretariat, Common Conference and Strategy Building, High Security Infrastructure Zone ಮುಂತಾದ ಕಟ್ಟಡಗಳನ್ನ ಈ ಒಂದು ಎನ್ಕ್ಲೇವ್ ಒಳಗೊಂಡಿದೆ. ಹಾಗಾದ್ರೆ ನಾವು ಸೇವಾ ತೀರ್ಥದಲ್ಲಿ ಏನೇನಿದೆ, ಯಾಕೆ ಬಂತು, ಇವೆಲ್ಲವನ್ನ ನೋಡಿದ್ವಿ. ಹಾಗಾದ್ರೆ ಮೊದಲಿರ್ತಕ್ಕಂತಹ PMO ಐತಲ್ಲ, ಅದು ಮೊದಲು ಎಲ್ಲಿತ್ತು ಅನ್ನೋದನ್ನ ನೋಡ್ಬೇಕಾಗತ್ತೆ ಇವಾಗ, ಅಥವಾ ಅದರ ಇತಿಹಾಸವನ್ನ ನೋಡ್ತಾ ಹೋಗೋಣ. primeminister ಆಫೀಸ್ ದೆಹಲಿಯ ರೈಸೀನಾ ಹಿಲ್ ನಲ್ಲಿ ಬರ್ತದೆ. ಈ ರೈಸೀನಾ ಹಿಲ್ ರಾಷ್ಟ್ರದ ಪವರ್ ಕಾರಿಡಾರ್ ಅಂತಾನೆ ಹೆಸರನ್ನ ಮಾಡ್ಕೊಂಡಿದೆ. ಇಲ್ಲಿ ರಾಷ್ಟ್ರಪತಿ ಭವನ ಮಧ್ಯದಲ್ಲಿ ಬರ್ತದೆ, ಎಡಬದಿಯಲ್ಲಿ ನಾರ್ತ್ ಬ್ಲಾಕ್ ಬರುತ್ತೆ, ಬಲಬದಿಯಲ್ಲಿ ಸೌತ್ ಬ್ಲಾಕ್ ಬರ್ತದೆ. ಈ ಸೌತ್ ಬ್ಲಾಕ್ ನಲ್ಲೇ ಇದ್ದದ್ದು old PMO, Prime Minister Office. ಇದು 1911ರಲ್ಲಿ ಬ್ರಿಟಿಷ್ ಭಾರತದ ರಾಜಧಾನಿಯನ್ನ ಕೋಲ್ಕತ್ತಾದಿಂದ ದೆಹಲಿಗೆ ಸ್ಥಳಾಂತರಿಸಿದಾಗ ಸೌತ್ ಬ್ಲಾಕ್ ಮತ್ತು ನಾರ್ತ್ ಬ್ಲಾಕ್ಗಳ ನಿರ್ಮಾಣವಾಗ್ತದೆ. 1931ರಲ್ಲಿ ಇವೆರಡು ಉದ್ಘಾಟನೆಗೊಂಡು ಬ್ರಿಟಿಷ್ ಆಡಳಿತದ ಶಕ್ತಿ ಮತ್ತು ಪ್ರಭಾವ ಪ್ರದರ್ಶಿಸುವ ಆಡಳಿತದ ಕೇಂದ್ರವಾಯಿತಿದು. 1947ರ ನಂತರ ಭಾರತದ ಪವರ್ ಸೆಂಟರ್ ಆಯಿತು. ಯಾಕೆ ಅಂತ ಹೇಳಿದ್ರೆ ಪ್ರಧಾನಿಯವರು ನೇರವಾಗಿ ಆಡಳಿತವನ್ನ ಶುರು ಮಾಡಿರ್ತಕ್ಕಂಥದ್ದು ಮತ್ತೆ ಆಡಳಿತವನ್ನ ನಡೆಸ್ತಾ ಇರ್ತಕ್ಕಂಥದ್ದು ಎಲ್ಲಿಂದ ಅಂತ ಹೇಳಿದ್ರೆ ಈ ಸೌತ್ ಬ್ಲಾಕ್ ನಲ್ಲಿರ್ತಕ್ಕಂಥ PMO ಇಂದಲೇ. ಹಾಗಾದ್ರೆ PMO ಬದಲಾವಣೆ ಯಾಕೆ ನಾವು ಮಾಡ್ತಾ ಇದ್ದೀವಿ? ಹಾಗಾದ್ರೆ PMO ಇವತ್ತಿನ ಸಂದರ್ಭಕ್ಕೆ ಏನೇನನ್ನ ಸಸ್ಟೈನಬಲ್ ಆಗಿ ಒಳಗೊಂಡಿರ್ಬೇಕಾಗಿತ್ತಲ್ಲ ಅದೆಲ್ಲವನ್ನ ಒಳಗೊಂಡಿರ್ಲಿಲ್ವಾ ಅನ್ನೋ ಒಂದು ಅಂಶಗಳನ್ನ ಇವಾಗ ನೋಡ್ತಾ ಹೋಗೋಣ. PMO ಬದಲಾವಣೆಯಿಂದ ನಾವು ಕಲೋನಿಯಲ್ ಲೆಗಸಿನಿಂದ ಹೊರಬರಬೇಕು ಅನ್ನೋ ಒಂದು ಮೇನ್ ಆಗಿರ್ತಕ್ಕಂಥ ಅಂಶವನ್ನ ಮನಗಾಣಬೇಕು. ಯಾಕೆ? ಹೊಸ ಕಟ್ಟಡಗಳು ಸ್ವತಂತ್ರ ಭಾರತದ ಆತ್ಮವಿಶ್ವಾಸದ ಸಂಕೇತವಿದ್ದಂತೆ. ಹೊಸ ಕಟ್ಟಡಗಳನ್ನ ನಾವು ನಿರ್ಮಾಣ ಮಾಡಿಕೊಂಡಾಗ ಇಂದಿನ ದಿನಮಾನಸಕ್ಕೆ ಬೇಕಾದಂತೆ digitally high security integrated control room, faster coordination between ministries, ಜೊತೆಗೆ ಮುಂದಿನ 50-100 ವರ್ಷಗಳ ಆಡಳಿತಕ್ಕೆ ತಕ್ಕಂತೆ ರೆಸಿಲಿಯೆಂಟ್ ಆಗಿರ್ಬೇಕು ಅಂತ ಹೇಳಿ PMOವನ್ನ ಸೇವಾ ತೀರ್ಥ ಅಂತ ಹೇಳಿ ಒಂದು ಎಕ್ಸಿಕ್ಯೂಟಿವ್ ಕಾನ್ಕ್ಲೇವ್ಗೆ ತೆಗೆದುಕೊಂಡ್ಬಂದಿದ್ದೀವಿ. ಇದರ ಮೂಲಕವಾಗಿ ನಾವು ಭಾರತವನ್ನ ಫ್ಯೂಚರ್ ಗವರ್ನೆನ್ಸ್ಗೆ ಸಿದ್ಧಪಡಿಸ್ತಕ್ಕಂತಹ ಹೆಜ್ಜೆನೂ ಕೂಡ ಇದರ ಮೂಲಕವಾಗಿ ನಾವು ನೋಡೋದಕ್ಕೆ ಸಾಧ್ಯತೆ ಇದೆ. ಈ ಮೂಲಕವಾಗಿ PMOವನ್ನ ನಾವು ಬದಲಾವಣೆ ಮಾಡೋದಕ್ಕೆ ಮುಂದಾಗ್ತಾ ಹೋಗ್ತಾ ಇದ್ದೀವಿ.
ಹಾಗಾದ್ರೆ ಈ ಸೇವಾ ತೀರ್ಥವನ್ನ ಯಾವ ಒಂದು ಪ್ರಾಜೆಕ್ಟ್ ಅಡಿಯಲ್ಲಿ ನಿರ್ಮಾಣ ಮಾಡಿದ್ರು? ನಿರ್ಮಾಣ ಮಾಡಿರ್ತಕ್ಕಂತಹ ಪ್ರಾಜೆಕ್ಟ್ ಯಾವುದು ಅಂತ ಹೇಳಿದ್ರೆ central vista project ಅಂತ ಹೇಳಿ ಕರಿತೀವಿ. ಇದರ ಅಡಿಯಲ್ಲಿ ನಿರ್ಮಾಣವಾಗ್ತಾ ಇದೆ. ಹೀಗೆಂದ್ರೆ ಭಾರತದ ಸಂಪೂರ್ಣ ಆಡಳಿತದ ಮೂಲ ಸೌಕರ್ಯವನ್ನ ಮಾಡರ್ನೈಸ್ ಮಾಡತಕ್ಕಂತಹ ಒಂದು ಯೋಜನೆ ಇದು. ಇದರಡಿಯಲ್ಲಿ ಏನೇನು ನಿರ್ಮಾಣ ಆಗ್ತವೆ ಅಂತ ಹೇಳಿದ್ರೆ new parliament building, new PMO, new cabinet secretariat, common central secretariat, common central secretariat complex ಮುಂತಾದ ಯೋಜನೆಗಳನ್ನ ಈ ಒಂದು central vista project ಒಳಗೊಂಡಿದೆ. ಸೊ ಆದ್ರಿಂದ ಈ ಒಂದು ಪ್ರಾಜೆಕ್ಟ್ ಅಡಿಯಲ್ಲೇ ಸೇವಾ ತೀರ್ಥದ ಒಂದು ಬ್ಲಾಕ್ ಕೂಡ ಕ್ರಿಯೇಟ್ ಆಗಿದೆ. ಸರಿನಪ್ಪ, ಹಾಗಾದ್ರೆ ಈಗ ಹೊಸದಾಗಿ ನಾವು ಸೇವಾ ತೀರ್ಥ ಅಂತ ಒಂದು ಬ್ಲಾಕ್ ಅನ್ನ ಓಪನ್ ಮಾಡ್ಬಿಟ್ವಿ ಅಲ್ವಾ? ಬ್ಲಾಕ್ ಅನ್ನು ಓಪನ್ ಮಾಡಿದ್ಮೇಲೆ ಈ ಸೌತ್ ಬ್ಲಾಕು ಮತ್ತೆ ನಾರ್ತ್ ಬ್ಲಾಕ್ಗಳು ಏನ್ ಮಾಡ್ತಾವ ಮುಂದೆ, ಅದ್ರ ಕೆಲಸ ಏನು ಅನ್ನೋದನ್ನ ನಾವು ನೋಡ್ತಾ ಹೋಗ್ತೀವಿ ಅಂತ ಹೇಳಿದ್ರೆ ಭಾರತ ಸರ್ಕಾರವೇ ಹೇಳುತ್ತೆ. ಅದನ್ನ ನಾವು ಮುಂದೆ ಸೌತ್ ಬ್ಲಾಕ್ ಮತ್ತೆ ನಾರ್ತ್ ಬ್ಲಾಕ್ಗಳನ್ನ ಯುಗ್ ಯುಗೀನ್ ಭಾರತ್ ಸಂಗ್ರಹಾಲಯ ಅಂತ ಹೇಳಿ ಒಂದು ಹೆಸರಿನಲ್ಲಿ ಮ್ಯೂಸಿಯಂಗಳಾಗಿ ನಾವು ಕನ್ವರ್ಟ್ ಮಾಡ್ತಾ ಹೋಗ್ತೀವಿ. ಈ ಮ್ಯೂಸಿಯಂಗಳು ನಮ್ಮಲ್ಲಿ ಏನನ್ನ ತೋರಿಸ್ತವೆ ಅಂತ ಹೇಳಿದ್ರೆ ಭಾರತದ ನಾಗರಿಕತೆ, ಇತಿಹಾಸ, ವಿಜ್ಞಾನ, ರಾಜಕೀಯ ಮುಂತಾದ ವಿಷಯಗಳನ್ನ ಶೋಕೇಸ್ ಮಾಡಿಸ್ತಾ ಹೋಗ್ತೀವಿ ಮ್ಯೂಸಿಯಂಗಳ ಮೂಲಕವಾಗಿ ಅಂತ ಹೇಳಿ ಸರ್ಕಾರ ಮಾತಾಡ್ತಾ ಹೋಗ್ತಾ ಇದೆ. ಸೊ ಒಟ್ಟಾರೆ ಇದೆಲ್ಲವನ್ನ ನಾವು ನೋಡಿದಾಗ NewPMO ಅಂದ್ರೆ ಕೇವಲ ಕಟ್ಟಡದ ಬದಲಾವಣೆ ಅಲ್ಲ, ಇದು ಭಾರತದ ಆಡಳಿತದ ಮನಸ್ಥಿತಿಯ ಬದಲಾವಣೆಯನ್ನೇ ತೋರಿಸ್ತಾ ಹೋಗ್ತಾ ಇದೆ. ಹಂಗೆ ಹೇಳಿದ್ರೆ ಕಲೋನಿಯಲ್ ಪವರ್ ಕಲ್ಚರ್ನಿಂದ ಸಿಟಿಸನ್ ಸೆಂಟ್ರಿಕ್ ಗವರ್ನೆನ್ಸ್ ಕಡೆಗೆ ಭಾರತ ಸಾಗುತ್ತಿರುವುದರ ಸಂಕೇತವೇ ಈ ಒಂದು ಸೇವಾ ತೀರ್ಥ ಅಂತಲೂ ಕೂಡ ಅನ್ಕೊಳ್ಬಹುದು. ಸೊ I hope ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.